ಬಾಗೇಪಲ್ಲಿಯಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ಪ್ರಚಾರ ಶುರು ಮಾಡಿದ ರಕ್ಷಾರಾಮಯ್ಯ. ದೇವರ ಮೂಲೆಯಿಂದ ಆರಂಭವಾದ ಕ್ಯಾಂಪೇನ್ಗೆ ಭರ್ಜರಿ ರೆಸ್ಪಾನ್ಸ್. ರಕ್ಷಾರಾಮಯ್ಯಗೆ ನಾಲ್ಕು ಶಾಸಕರು ಹಾಗೂ ಮಾಜಿ ಸಚಿವರು ಸಾಥ್.
ರಾತ್ರಿ ಎಂಟೂವರೆ ಗಂಟೆಗೆ ಘೋಷಣೆ ಮಾಡಿದ್ರು ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಇವತ್ತಾವೆಲ್ಲ ನಮ್ಮ ಅಭ್ಯರ್ಥಿಗೆ ಶಕ್ತಿ ತುಂಬಿರ್ತಕ್ಕಂಥದ್ದು. ಇವತ್ತೊಂದು ಮಾತು ಹೇಳ್ತೀನಿ, ಜಯ ನೂರಕ್ ನೂರು ರಕ್ಷಾ ರಾಮಯ್ಯನವ್ರಿಗೆ.
ತೀವ್ರ ಕುತೂಹಲ ಮೂಡಿಸಿದ್ದ ಹಾಗೂ ಕಗ್ಗಂಟಾಗಿದ್ದ Chikkaballapur ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆಯ್ಕೆ ಕೊನೆಗೂ ಸುಖಾಂತ್ಯಗೊಂಡು ಹೈಕಮಾಂಡ್ ರಕ್ಷಾರಾಮಯ್ಯಗೆ ಟಿಕೆಟ್ ನೀಡಿದೆ. ಟಿಕೆಟ್ ಪಡೆದ ರಕ್ಷಾರಾಮಯ್ಯ ಕ್ಷೇತ್ರದ ದೇವಮೂಲೆಯಲ್ಲಿ ಇರುವ Chikkaballapur ಜಿಲ್ಲೆ Bagepalli ತಾಲೂಕಿನ ಗಡಿದಂ ಕ್ಷೇತ್ರದ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಗೆಲುವಿಗಾಗಿ ಪ್ರಾರ್ಥನೆ ಮಾಡಿದ್ದಾರೆ. ಈ ವೇಳೆ ಶಾಸಕರಾದ ಎಸ್ಎನ್ ಸುಬ್ಬಾರೆಡ್ಡಿ, ಪ್ರದೀಪ್ ಈಶ್ವರ್, ಪುಟ್ಟಸ್ವಾಮಿ ಗೌಡ, ಶರತ್ ಬಚ್ಚೇಗೌಡ ರಕ್ಷಾರಾಮಯ್ಯಗೆ ಸಾಥ್ ನೀಡಿದರು. ಪೂಜೆ ಸಲ್ಲಿಸಿ ನಂತರ ಸಾರ್ವಜನಿಕರೊಂದಿಗೆ ಮಾತನಾಡಿದ ರಕ್ಷಾರಾಮಯ್ಯ, ಪುಣ್ಯಕ್ಷೇತ್ರ ಗಡಿದಂನಿಂದ ಪ್ರಚಾರ ಆರಂಭಿಸಿದ್ದೇನೆ. ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಶಾಸಕರು, ಮಾಜಿ ಶಾಸಕರ ಅಭೂತಪೂರ್ವ ಬೆಂಬಲದ ಜೊತೆಗೆ ಜನಾಶೀರ್ವಾದ ತಮಗೆ ಇದೆ ಎಂದರು. ಅಷ್ಟೇ ಅಲ್ಲದೆ ಕೇಂದ್ರ ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು. ನಂತರ Bagepalli ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಪಕ್ಷ ಒಳ್ಳೆ ಯುವಕನಿಗೆ ಟಿಕೆಟ್ ನೀಡಿದೆ. ಇದರಿಂದ ನಮಗೂ ಉತ್ಸಾಹ ಹೆಚ್ಚಿದೆ. ರಕ್ಷಾರಾಮಯ್ಯ ಅವರ ತಂದೆ ಸೀತಾರಾಮ್ ಹಾಗೂ ಜಯರಾಮ್ ಅವರು ನಮ್ಮ ತಾಲೂಕಿನಲ್ಲಿ ಒಳ್ಳೆ ನಂಟು ಹೊಂದಿದ್ದಾರೆ. ನಾವು ರಕ್ಷಾರಾಮಯ್ಯ ಅವರನ್ನ ಅತ್ಯಂತ ಹೆಚ್ಚು ಮತಗಳಿಂದ ಗೆಲ್ಲಿಸಲಿದ್ದೇವೆ ಎಂದು ಅವರು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಪ್ರದೀಪ್ ಈಶ್ವರ್, ಶರತ್ ಬಚ್ಚೇಗೌಡ ಉಪಸ್ಥಿತರಿದ್ದರು.